ನೋಡಿದ್ರಲ್ಲ, ಆ ವಿರಾಟ್ ಕೊಹ್ಲಿ ಒಂದು ಹತ್ತು ನಿಮಿಷ ಅನುಷ್ಕಾಗೋಸ್ಕರ ಕಾಯ್ಕೊಂಡು, ಅನುಷ್ಕಾ ನಮ್ಮ ಹಿಂದೆ ಇಲ್ಲ, ಅಲ್ಲಿಂದ ಅವಳು ಓಡೋಗೋದು
ಹಾ ಹಾ
ಓಡ್ ಬರೋದು ನೋಡಿದ್ವಿ ನಾವು.
ಕಾಣಿಸುತ್ತೆ ಕೆಳಗಡೆ, ಇಲ್ಲಿ ನಮ್ಮ ಮುಂದೆ.
ಓಕೆ ಹ್ಮ್
ಅದು ಇಂಥ ವ್ಯೂ ಅಂತ ಹೇಳಿದ್ರೆ ಅದು ಪ್ರೈಸ್ಲೆಸ್
ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್.
ಓಕೆ, ನಾವು ಫೋನಲ್ಲೆಲ್ಲ ನೋಡಿದ್ದೀನಿ, ನೀವು ಲೈವ್ ಆಗಿ ನೋಡ್ಕೊ ಬಂದಿದ್ದೀರಿ ಅಲ್ವಾ?
ನಾವು visual live visuals live visuals ನೋಡಿ.
ಅದು.
ಮೇಡಮ್. ನಮ್ಮ ಹುಡುಗ ಬಂದು ಆರ್ ಸಿ ಬಿ ಕಪ್ ಹೊಡೆದಿರೋದಕ್ಕೆ ಆರ್ ಸಿ ಬಿ ಲೋಗೋ ಇದೆ ಅಲ್ವಾ ಎದೆ ಮೇಲೆ, ಅದು ಗೋಲ್ಡ್ ಪ್ರಿಂಟ್ ಮಾಡಿಸ್ತಾ ಇದ್ದಾನೆ ಇವಾಗ.
ಓಕೆ, ಹೇಳಿ ಸರ್. ಹಾ ಹಾ ಹಾ
ಹಾಂ,
ಓ ಕ್ರೇಜಿ.
ಗೋಲ್ಡ್ದು ಪ್ರಿಂಟ್ ಮಾಡಿಸ್ತಾ ಇದ್ದಾನೆ, ಆಲ್ರೆಡಿ ನಡೀತಾ ಇದೆ.
ಕ್ರೇಜಿ ಕ್ರೇಜಿ, ಚಿನ್ನದ್ದು. ಹಾಂ,
ಬರೀ ಕಾಲರಿಗೆ ಮಾತ್ರ, ಬರೀ
ಏನ್ ಮಾಡೋದು ನೀವು?
ಆ ಕಾಲರ್ ಕಾಲರಿಗೆ ಸಾರಿ,
ಕಾಲರಿಗೆ ಮಾತ್ರ.
ಅಲ್ಲಲ್ಲ, ಏನ್ ಮಾಡ್ತಿರೋದು ನೀವು?
ಅದು ನಾನೆಲ್ಲ ಬೇರೆಯವ್ರು ಮಾಡಿಸ್ಕೊಡ್ತಾರೆ, ಅವ್ರ ಹೆಸರು ಹೇಳ್ಬಾರ್ದು ಅಂತೇಳಿ.
ಅಲ್ಲ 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 ನೀವೇನ್ ಸರ್ ಮಾಡ್ತಿರೋದು?
ಇವಾಗ ಏನ್ ಪ್ರೆಸೆಂಟ್ ಏನ್ ಮಾಡ್ತಾ ಇದ್ದೀರಾ?
ನಾನು ಕೆಲಸ ಡೆಲಿವರಿ ಬಾಯ್ ಕೆಲಸ ಮಾಡ್ತೀನಿ.
ಕೆಲಸ ಏನ್ ಸರ್? ಹಾ
ಓಕೆ
ಓ ಕ್ರೇಜಿ ಬ್ರೋ.
Okay, ಸೂಪರ್.
ನೋಡಿ,
ಈಗ ಏನು ಏನ್ ಮಾಡಿಸ್ಬೇಕಂತ ಆರ್ ಸಿ ಬಿದು logo?
R C B cup ಹೊಡೆದ್ರೆ ನಾನು ವೀಡಿಯೋ ಮಾಡಿದ್ದೆ, ಕಪ್ ಹೊಡೆದ್ರೆ ಈ ಕಾಲರ್ಗೆ ಗೋಲ್ಡ್ ಇದು ಮಾಡಿಸ್ತೀನಿ
ಹಾ
ಆ ಕಾಲರಲ್ಲಿ ಒಂದು ಗೋಲ್ಡ್ ಲೈನ್ ಬರುತ್ತೆ ಮೇಡಮ್ ಇಲ್ಲಿ.
ಅಂತ, ಅದನ್ನು ಮಾಡಿಸ್ತೀನಿ, ಅದನ್ನು
ಓಕೆ,
ಅದು ಒರಿಜಿನಲ್
ಮಾಡಿಸ್ತೀನಿ
ಜೆರ್ಸಿ ಇದೆಯಾ?
ಜೆರ್ಸಿಲಿ, ಪೂಮಾ ಜೆರ್ಸಿಲಿ ಆ ಕಾಲರಲ್ಲಿ ಒಂದು ಗೋಲ್ಡ್ ಗೋಲ್ಡನ್ ಕಲರ್ದು ಲೈನ್ ಬರುತ್ತೆ.
ಹಾ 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 ಅದನ್ನ ರಿಯಲ್ ಗೋಲ್ಡ್ ಹಾಕ್ತೀರಾ ಅಂತ?
ಅದು ಬಂದ್ಬಿಟ್ಟು ರಿಯಲ್ ಗೋಲ್ಡಲ್ಲಿ ಮಾಡ್ತಾ ಇರೋದು.
ರಿಯಲ್ ಗೋಲ್ಡ್ ಅದನ್ನು ಹಾಕ್ಸ್ತೀನಿ.
ಇದು ಪ್ರಿಂಟೇ ಹಾಕ್ಸೋಣ ಅಂತ ನೋಡಿದ್ರೆ ಅದು ಗೋಲ್ಡ್ ಪ್ರಿಂಟ್ ಕುತ್ಕೊಳ್ಳಲ್ವಂತೆ.
ಹಾ ಓಕೆ ಓಕೆ, ಯಪ್ಪ ದೇವ್ರೇ.
ಹ್ಞೂ, ಆ ಲೈನ್ದು ಅಷ್ಟೇ ಸ್ವಲ್ಪ ರಿಸ್ಕ್ ಆಗುತ್ತೆ ಅದು.
ಹಾ ಈಗ ಯಾವಾಗ ಯಾವಾಗ ರೆಡಿ ಆಗುತ್ತೆ ಅದನ್ನ?
ನೋಡ್ರಿ ಮೇಡಮ್, ಈ ಥರ ಫ್ಯಾನ್ಸ್ ಇರೋದು ಆರ್ ಸಿ ಬಿಗೆ.
ಅದು ಇನ್ನೊಂದು ವಾರ ಅಂತ ಹೇಳಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಒಂದು ವಾರ ಆಗಿದ್ಮೇಲೆ ಹಾಕ್ಕೊಡ್ತೀನಿ.
ನಮ್ಮದು ಆಟೋ ಓಡಿಸ್ಬೇಕಾದ್ರೆ ಕಮಿಷನರ್ ಸರ್ ಹೇಳಿದರು, ಶಿವಾಜಿನಗರ ಇದ್ರ ಹತ್ರ ಪಾರ್ಕಿಂಗು, ಆಮೇಲೆ you B towers ಹತ್ರ ಪಾರ್ಕಿಂಗ್ ಐತೆ, ಸ್ಟೇಡಿಯಂ ಹತ್ರ ಪಾರ್ಕಿಂಗ್ ಇಲ್ಲ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅಲ್ಲಿಂದ ನಡ್ಕೊಂಡು ಸುತ್ತಾಡ್ಬೇಕಲ್ಲ ಜನ ಅಂದ್ಬಿಟ್ಟು ನಾವು ಫ್ರೀ ರೈಡು ಫ್ರೀ ರೈಡ್ ಮಾಡಬೇಕು ಅಂದ್ಬಿಟ್ಟು ನಾವು ಅದನ್ನು ಐಡಿಯಾ ಮಾಡಿ ಆಟೋಕ್ಕೆ ಬೋರ್ಡ್ ಕೂಡ ಹಾಕ್ಬಿಟ್ಟಿದ್ದೀವಿ.
ಅಲ್ಲೂ ಫ್ರೀ ಟ್ರಿಪ್ ಅವತ್ತು. ಓಕೆ ಹಾ ಹ್ಮ್ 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 ಹ್ಮ್
ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ವೈರಲ್ ಆಯ್ತು, ಅದು ನೋಡಿರ್ತಾರೆ. ಬೋರ್ಡ್ ಕೂಡ ಹಾಕಿದ್ವಿ, ಅಲ್ಲೆಲ್ಲ ಹೋಗಿ ಫ್ರೀ ಫ್ರೀ ರೈಡ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಹುಡುಗ ತುಂಬ ಅನ್ನದಾನ ಮಾಡಿದ್ದಾನೆ ಮೇಡಮ್, ಅಷ್ಟು ಇಷ್ಟ ಅಲ್ಲ ಬಡವ್ರಿಗೆ, ಅಲ್ಲಿ ಇಲ್ಲಿ ಎಲ್ಲರ ಆಶೀರ್ವಾದದಿಂದ ಕೊನೆಯದಾಗಿ ನಮ್ಮ ಟೀಮ್ ಕಪ್
ಓ ಅಯ್ಯೋ.
ಮೇಡಮ್, ಇದು ನೀವು ಏನು ನೋಡ್ತಾ ಇದ್ದೀರಾ, ನಾವು ಇಲ್ಲಿ ಬರೀ ಐದು
ಹೊಡೀತು.
ಹಾಂ
ಜನ ನೋಡ್ತಾ ಇದ್ದೀರಾ ನೀವು, ಐದಾರು ಜನನ.
ಹಾ ಇದು ನಾವು ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಅಷ್ಟೇ ಆರ್ ಸಿ ಬಿ ಫ್ಯಾನ್ಸ್.
ಇದೇ ಥರ ತುಂಬ ಜನ, ಎಷ್ಟು ಜನ ಯಾವ್ಯಾವ ಥರ ಯಾವ ರೀತಿಲಿ ಹೆಲ್ಪ್
ಏನೇನು ಮಾಡ್ತಾರೆ ಅಂದ್ಬಿಟ್ಟೆ
ಅಲ್ಲ,
ಮಾಡಿದ್ದಾರೆ ಅಂತ
ಗೊತ್ತಿಲ್ಲ ಮೇಡಮ್.
ಕುಂಭಮೇಳಕ್ಕೆ ಹೋಗಿ ಜೆರ್ಸಿನ ಡಿಪ್ ಮಾಡಿ ಎತ್ತೋದು,
ನಾನು ಹೋಗಿದ್ದೆ.
ಆ ನಮ್ಮ
ಹ್ಮ್ ಹ್ಮ್
ಪಾದಯಾತ್ರೆ ಮಾಡ್ಕೊಂಡು ತಿರುಪತಿಗೆ ಹೋಗಿದ್ದಾರೆ.
ಓಕೆ
ಎಲ್ಲ ನಮ್ಮ
ಹಾಂ ಹೌದು,
ಹಾಂ
ಸ್ನೇಹಿತರೆ, ಶರಣ್ ಅಂತೇಳಿ, ಹರೀಶ್ ಅಂತೇಳಿ, ಇನ್ನು ತುಂಬ ತುಂಬ ಥರ ಇದೆ ಬಿಡಿ.
ಹಾಂ ಹಾಂ ಇನ್ನೊಂದು ಹೇಳಲ್ಲ, ನೀವು ಹೇಳಿದ್ರಿ ಆರ್ ಸಿ ಬಿ ಯಾಕೆ ಇಷ್ಟ ಅನ್ನೋದಕ್ಕೆ ಕೊಹ್ಲಿ ಇರೋದಕ್ಕೆ ಇಷ್ಟ, ಆರ್ ಸಿ ಬಿ ಟೀಮ್ ಅಷ್ಟಿಷ್ಟ ಅಂತ. ಬಟ್ ಆರ್ ಸಿ ಬಿ ಟೀಮಿಗೆ ಸೇರ್ಕೊಳ್ಳೋಕೆ ಪ್ಲೇಯರ್ಸ್ ಎಷ್ಟೊಂದು ಎಕ್ಸೈಟ್ ಆಗಿರ್ತಾರಂತೆ ಗೊತ್ತಾ, because of
ಹೌದು
correct correct.
ನಿಮ್ಗಳಿಗೋಸ್ಕರ.
ಹೌದು,
ಅಂದ್ರೆ ನಾವು ಸೋತ್ರು ಅವ್ರು ನಮ್ಮನ್ನ ಬಿಟ್ಕೊಡಲ್ಲ ಅಂತ. ಇದು ಒಂದೇ ಫ್ಯಾನ್ ಟೀಮ್ ಇಷ್ಟೊಂದು ನಿಯತ್ತಾಗಿರೋದು, ಸೇರ್ಕೊಂಡ್ರೆ ಇಂಥ ಟೀಮಿಗೆ ಸೇರ್ಕೋಬೇಕು ಅಂದ್ಕೊಳ್ತಾರಂತೆ.
ಇವರು ಕೃಣಾಲ್ ಪಾಂಡ್ಯ. ಹೌದು,
okay
Last C S K match ದಿವಸ ಇವ್ರು ಹೇಳ್ದಂಗೆ ಕೃಣಾಲ್ ಪಾಂಡ್ಯದವ್ರ ಬಸ್ಸಲ್ಲಿ ಒಂದು ಲೈನ್ ಹೇಳ್ತಾರೆ, ಇವ್ರುಗಳು ನೋಡ್ತಾ ಇದ್ದಾರೆ ನನಗೆ, ಇವ್ರುಗಳಿಗಾದ್ರೂ ಒಂದು ಸರಿನಾದ್ರೂ ಕಪ್
ಹ್ಮ್ ಹ್ಮ್
ಒಂದ್ಸತಿ ಆದ್ರೂ ಕಪ್ ಹೊಡಿಬೇಕಂತ.
ಹ್ಮ್ ಹ್ಮ್
ಗೆದ್ಕೊಡ್ಬೇಕು ಅಂತ ಅವ್ರು ಒಂದು ಲೈನ್ ಹೇಳ್ತಾರೆ. ಅದು ಕ್ರೇಜಿ ಬಿಡಿ.
ಅವ್ರು ಯಾವುದೋ ರಣಜಿ ಮ್ಯಾಚ್ ಆಡ್ತಾ ಇರ್ತಾರೆ, ಬೇರೆದು ಎಂ ಪಿದು ವರ್ಸಸ್ ಬೇರೆ ಸ್ಟೇಟ್ದು, ಅಲ್ಲಿ ಕೂಡ R C B R C B chant ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಆ ಒಂದು ಪ್ಲೇಯರ್ ಇದು ಇನ್ನೂ ಆಕ್ಷನ್ ಆಗಿತ್ತು, ಇನ್ನೂ ಆಡಿಲ್ಲ ಒಂದು ಮ್ಯಾಚ್, ಅವಾಗೇ ಅಷ್ಟು ಕ್ರೇಜ್, ಅವಾಗೇ ಫಿಕ್ಸ್ ಆಗಿದ್ರು ಅವರು.
ಹ್ಮ್ ಹ್ಮ್
ಈ ಸತಿ ಒಂದ್ ಸತಿ ಆದ್ರೂ ಕಪ್ ಹೊಡಿಸ್ಬೇಕಂತ ಅವ್ರು ಹೇಳ್ದಾಗೆ ಅವರೇ man of the
ಓಕೆ
Man of the match
match ಆದ್ರು ಫೈನಲ್
ಹಾ ಹಾ
ಫೈನಲಲ್ಲಿ.
ಮ್ಯಾಚ್ ಅಲ್ಲಿ.
ಹಾ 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 ಈಗ ಇನ್ನೊಂದು ಹೇಳಿ, ಇಲ್ಲಿ ತನಕ ಹಿಸ್ಟ್ರಿ ಕ್ರಿಯೇಟ್ ಮಾಡಿರೋದು ಆರ್ ಸಿ ಬಿ ಟೀಮೇ, ಒಂದ್ಸಲನೂ ಗೆದ್ದಿರ್ಲಿಲ್ಲ.
ಹ್ಮ್ ಹೌದು.
ಆದ್ರೂ ಕೂಡ ಆರ್ ಸಿ ಬಿ ಫ್ಯಾನ್ಸಿಗೂ ಹಿಸ್ಟ್ರಿ ಇದೆ. ಮತ್ತೆ ನಮ್ಮ ನಮ್ಮ ತವರಲ್ಲಿ ಬಂದು ಗೆದ್ದಿರೋದು ಅವ್ರು ಅಷ್ಟು ಕಷ್ಟ.
ಹ್ಮ್ ಹೌದು
ಅಂದ್ರೆ ಲೈಕ್ ಫೈನಲ್ ತನಕ ಹೋಗಿದ್ದಾರೆ ಅನ್ನೋದಕ್ಕಿಂತ ಗೆದ್ದು ಇಲ್ಲ ಜಾಸ್ತಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ.
ಹೌದು ಹೌದು.
ಬಟ್ ಸ್ಟಿಲ್ ನಿಮಗೆ ಅದು ಹೆಂಗೆ ಹೋಪ್ ಇಟ್ಕೊಳ್ತಾ ಇದ್ರಿ, ನಮ್ಮ ಟೀಮ್ ನಮ್ಮ ಟೀಮ್ ಅಂತ? ಈಗ ನೋ ಹ್ಮ್
ಅವೆಲ್ಲ ಗೆಲ್ತಿದ್ವಲ್ಲ ಮೇಡಮ್, ಅವೆಲ್ಲ ಗೆಲ್ತಿದ್ವಲ್ಲ.
ಮೇಡಮ್ ಇವಾಗ ಹೆಂಗೆ ಗೊತ್ತಾ ಮೇಡಮ್, ಇವಾಗ ಬೆಂಗಳೂರಲ್ಲಿ ಸುಮಾರು ಜನ ಹಿಂದಿಯವ್ರು ಬಂದ್ಬಿಟ್ಟವ್ರೆ ಮೇಡಮ್.
ಹ್ಮ್ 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 ಹ್ಮ್
ಹಂಗನ್ಬಿಟ್ಟು ಇದನ್ನ ಮುಂಬೈ ಮಾಡೋಕ್ಕಾಗುತ್ತಾ ಮೇಡಮ್?
ಹ್ಮ್ ಹ್ಮ್ ಹಂಗೆ ಓಕೆ, ಹಾಂ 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 ಹಾಂ
ಆಗಲ್ಲ. ಬೆಂಗಳೂರೇ ಇದು, ಕನ್ನಡಿಗರದೇ ಇದು.
ಕ್ರೇಜ್.
ಅದಕ್ಕೆ ಇದು ಬೇ ತುಂಬ ಜನ ಬಂದ್ಬಿಟ್ರು ಅಂದ್ಬಿಟ್ಟು ನಾವು ಚೇಂಜ್ ಆಗೋಕ್ಕಾಗಲ್ಲ.
ಓಕೆ. ಏನು ಟಾಂಟಪ್ಪ ಇದು? ಹಾಂ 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 ಹಾಂ
ಏ ಯಾರೋ ಬರೀ ಅವರೇ ಕಪ್ ಹೊಡಿತಾರೆ ಕಪ್ ಹೊಡಿತಾರೆ ಅಂದಾಗ ಅಂದಿದ ತಕ್ಷಣ ಹೋಗಿ ಮುಂಬೈಗೆ ಸಪೋರ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ
ಹಾಂ ಇವರಿಬ್ಬರಿಗೆ ಆರಂಭದಲ್ಲಿ ಕ್ವಶನ್ ಕೇಳಿದೆ, ನಿಮ್ಗೆ ಕೇಳ್ತೀನಿ ರೀ ಸರ್. ಸುಮ್ಮನೆ ನೀವು ಹೇಳಿದನ್ನು ಕೇಳಿಸ್ಕೊಬಿಟ್ರೆ ನಂಗೆ ಹೆಂಗಾಗುತ್ತೆ ಆಗುತ್ತೆ ಗೊತ್ತಾ? ಪೊಲಿಟಿಕಲ್ ಡಿಬೇಟ್ ಮಾಡಿ ಮಾಡಿ ಇವರೇನಪ್ಪ ಇವ್ರು ನನಗೆ ಟಾಂಟ್ ಮಾಡ್ತಿದಾರೆ ಅನ್ನೋಂಗೆ ಆಗ್ಬಿಡುತ್ತೆ ಅಲ್ವಾ?
ನೀವೇ ಆರ್ ಸಿ ಬಿ ಫೇವರ್ ಆಗ್ಬಿಡ್ತೀರಾ, ಕನ್ವರ್ಟ್ ಮಾಡ್ಬಿಡ್ತೀವಿ ಇವ್ರನ್ನ ಆರ್ ಸಿ ಬಿ ಆಗಿ.
ಕೇಳಿ ಇಲ್ಲಿ ಹೇಳ್ತೀನಿ,
ಮೇಡಮ್. ಆರ್ ಸಿ ಬಿ ಪಾಲಿಟಿಕಲ್ಗೆ ಆರ್ ಸಿ ಬಿಗೆ ಸಂಬಂಧನೇ ಇಲ್ಲ ಮೇಡಮ್.
ಒಂದ್ ಎರಡು ಅವರ್ ಮಾತಾಡಿ ನಮ್ಮ ಹತ್ರ. ಜೈ ಆರ್ ಸಿ ಬಿ ನಿಮ್ ಕೈಲಿ.
ಆರ್ ಸಿ ಬಿಗೆಲ್ಲ ಡೈ ಹಾರ್ಟ್ ಫ್ಯಾನ್ಸ್.
ಇಲ್ಲಿ ಕೇಳಿ, ಯಾಕೆ ಆರ್ ಸಿ ಬಿಗೆ ನೀವು ಡೈ ಹಾರ್ಟ್ ಫ್ಯಾನ್ ಅದೇ ಹೇಳಿ.
ಆರ್ ಸಿ ಬಿಗೆ ಯಾಕೆ ಡೈ ಹಾರ್ಟ್ ಫ್ಯಾನ್ ಅಂದರೆ ಮೇಡಮ್, ಇವಾಗ ಬೆಂಗಳೂರಲ್ಲಿ
ಇದೇ ಒಂದ್ ಎರಡು ವರ್ಷದಿಂದ ಎಲ್ಲ ಹೆಂಗಿತ್ತು ಅಂದ್ರೆ ಆರ್ ಸಿ ಬಿಲ್ ಕನ್ನಡದವರೇ ಕನ್ನಡದವರೆಲ್ಲ ಆದ್ರೂ ಆರ್ ಸಿ ಬಿಗೆ ಫ್ಯಾನ್ ಅಂತಿದ್ರು. ಈಗ ಚೇಂಜ್ ಆಗಿದೆ ಬಿಡಿ, ಒಂದ್ ಇಬ್ರು ಮೂರು ಜನ ಸೇರ್ಕೊಂಡಿದ್ದಾರೆ.
ಈಗಿದೆ ಕನ್ನಡದವ್ರು ಇದ್ದಾರೆ ಇವಾಗ.
ಆದ್ರೂ ಯಾಕೆ ಆರ್ ಸಿ ಬಿಗೆ ಅಂತ ಡೈ ಹಾರ್ಟ್ ಫ್ಯಾನ್ ಅಂತಿರಲ್ಲ, ಯಾಕೋಸ್ಕರ?
ಮೇಡಮ್ ಯಾವಾಗಿಂದನೋ ನಾವು
ಬ್ಯಾಂಗ್ಳೂರ್ ಹೆಸರಿದೆ ಅನ್ನೋದಕ್ಕೋಸ್ಕರ ಅಂತ ನೀವು ಆರಂಭದಲ್ಲಿ ಹೇಳಿದ್ರಿ ಅಲ್ವಾ?
ಹಾಂ ಮೇಡಮ್, ಬೆಂಗಳೂರು ಹೆಸರು ಇರೋದಕ್ಕೋಸ್ಕರ
ಈ ಕರ್ನಾಟಕದಲ್ಲೂ ಈಗ ಕರ್ನಾಟಕ ಪ್ರೀಮಿಯರ್ ಲೀಗ್ ಅದೊಂದು ಮತ್ತೊಂದು ಮಗದೊಂದು ಆಡುತ್ತಲ್ಲ, ಅದಕ್ಕೆ ಯಾಕೆ ಅಂತ ಕ್ರೇಜ್ ಇಲ್ಲ, ಅಷ್ಟೊಂದು ಫ್ಯಾನ್ಸ್ ಇಲ್ಲ ಕ್ರಿಕೆಟರ್ಸಿಗೆ ಯಾಕೆ ಅಂತ ನೋಡಿ ಇಲ್ಲಿ ಸರ್, ನೀವೇನಂದ್ರೆ
ಮೇಡಮ್ ನಾವು ಅದನ್ನೆಲ್ಲ ನೋಡೋಕ್ಕೆ ಹೋಗೋದಿಲ್ಲ ಮೇಡಮ್.
ಅವ್ ಅದು ಅಷ್ಟು
ನಾನು
ನೋಡಿ ಇಲ್ಲಿ
ಬಂದಿಲ್ಲ, ಅದು
ಅದು ಒಬ್ಬೊಬ್ಬರ
ನೋಡೋಕ್ಕೆ ಹೋಗೋದಿಲ್ಲ ಮೇಡಮ್ ಅದು.
ಅದು ನೋಡಿ
ಅಭಿಪ್ರಾಯ
ಯಾಕಂದರೆ ನಾವು ಇವಾಗ ಕರ್ನಾಟಕ ಪ್ರೀಮಿಯರ್ ಲೀಗು ಚಿನ್ನಸ್ವಾಮಿಲಿ ನಡೀತದಾ?
ಯಾಕೆ ಅಲ್ಲ ರೀ, ನಾನು ಕೇಳ್ತಾ ಇರೋದು ಕನ್ನಡ ಬ್ಯಾಂಗ್ಳೂರಲ್ಲಿ ಹೆಸರಿದೆ ಅಂದಾಗ ನೀವು ಕರ್ನಾಟಕ ಟೀಮಿಗೆ ಯಾಕೆ?
ಚಿನ್ನಸ್ವಾಮಿಲಿ ನಡೆಸ್ಲಿ ಮೇಡಮ್, ಮಾಡ್ತೀವಿ ನಾವೊಂದು ಸಪೋರ್ಟ್. ಚಿನ್ನಸ್ವಾಮಿಲಿ ಮ್ಯಾಚ್ ಆಡಲಿ, ಚಿನ್ನಸ್ವಾಮಿಲಿ ಮ್ಯಾಚ್ ಆಡಲಿ ಅಲ್ಲ ಕರ್ನಾಟಕ ಪ್ರೀಮಿಯರ್ ಲೀಗ್ ಅಲ್ಲ ಮೇಡಮ್.
ಅಲ್ಲ ಅಲ್ಲ ಅಲ್ಲ, ನೀವು ಸ್ಟೇಡಿಯಮಿಗೆ ಫ್ಯಾನಾ ಯಾವ್ದಕ್ಕೆ ಫ್ಯಾನ್ ನೀವು?
ಅದು ಹೆಂಗಾಗುತ್ತೆ ಅಂದರೆ ಯಾವ ಜಾಗದಲ್ಲಿ ಇವಾಗ ಇವಾಗ ನಮ್ಮ ಗ್ರೌಂಡಲ್ಲಿ ಕೂಡ ಆಡ್ತಾರೆ, ಗ್ರೌಂಡಲ್ಲಿ ಕೂಡ ಆಡ್ತಾರೆ ಮೇಡಮ್
ಹ್ಮ್ ಹ್ಮ್
ಅಲ್ಲಿ ಒಳ್ಳೊಳ್ಳೆ ಪ್ಲೇಯರ್ ಇರ್ತಾರೆ.
ಅವ್ರು. ಅಲ್ಲೂ ಒಳ್ಳೊಳ್ಳೆ ಪ್ಲೇಯರ್ ಇರ್ತಾರೆ.
ಹ್ಮ್
ಅದ್ರ ಅದಕ್ಕೆ ಯಾಕೆ ನೀವು ಅದನ್ನೆಲ್ಲ ಯಾಕೆ ಪ್ರೋಗ್ರಾಮ್ ಮಾಡ್ತಾ ಇಲ್ಲ?
ಓ, ನಾನು ಕೇಳ್ತಾ ಇರೋದು ನಿಮಗೆ ಸರ್, ಅದನ್ನೇ ಹೇಳಿ. ನಿಮ್ಮ ಫ್ಯಾನ್ಸ್ ಬಾಯಿಂದ ಹೇಳ್ಬಿಡು ಏನು ಯಾವ್ದನ್ನ ಅದನ್ನು ತೋರಿಸ್ಬೇಕು.
ಅದನ್ನು ಪ್ರೋಗ್ರಾಮ್ ಮಾಡಿ ಅಲ್ಲ. ನಮ್ಮ ಏರಿಯಾದಲ್ಲಿ ಮೇಡಮ್ ಒಬ್ರು ಇದ್ದಾರೆ ಶಿವ ಅಂದ್ಬಿಟ್ಟು, ಯಾವ ಥರ ಅಂದರೆ ಕೊಹ್ಲಿ ಕೂಡ ಹೊಡೆಯಲ್ಲ, ಅದಕ್ಕಿಂತ ಡಬಲ್ ಆಗಿ ಹೊಡ ಹೊಡಿತಾರೆ
ಹ್ಮ್ ಹ್ಮ್ ಅವ್ರನ್ನ ನಾವು ತೋರ್ಸಲ್ಲ ಅಂತನಾ? ಓಕೆ,
ಹಂಗೆ.
ನೋಡಿ, ಎಲ್ಲಿ ಕ್ರೇಜ್ ಇರುತ್ತೆ ಅವ್ರನ್ನೇ ಕವರ್ ಮಾಡೋದು, ಅವರೇ ಮೈನ್ ಸ್ಟ್ರೀಮ್ ಬರೋದು.
ಹಾಂ
ಇವಾಗ ಆರ್ ಸಿ ಬಿ ಕ್ರೇಜ್ ಇದೆ, ಅದಕ್ಕೋಸ್ಕರ ನಾವು ಒಂದು ಶೋ ಮಾಡಿ ಇಲ್ಲಿ ಕಟ್ಸಿದ್ರ. ಇವಾಗ ಕೆ ಪಿ ಎಲ್ ಇದೇ ತರ ಕ್ರೇಜ್ ಇದೆ, ನಾವು ಕೆ ಪಿ ಎಲ್ ಅಲ್ಲಿ ಬರ್ತಾ ಇದ್ವಿ ನಾವು.
ಹ್ಮ್
ಆ ಮೇಡಮ್, ನೀವು ಆರ್ ಸಿ
ಓಕೆ,
ಅದಕ್ಕೂ ಮಾಡ್ತೀವಿ ಸಪೋರ್ಟ್.
ಬಿದ ಏನಕ್ಕೆ
ಅಂದ್ರೆ ಅದು ಅಷ್ಟು
ಬಟ್ ಈಗ ಇಲ್ಲ
ಪ್ರೋಗ್ರಾಮ್, ನೀವೇನು ಕೆ ಪಿ
ಹೈಲೈಟ್ ಆಗಿಲ್ಲ ಅಷ್ಟೇ.
ಇಲ್ಲ
ಎಲ್ದು ಮಾಡಲ್ಲ
ಬರ್ಲಿ
ಕೇಳಿ ಇಲ್ಲಿ ಕೇಳಿ ಇಲ್ಲಿ
ಪ್ರೋಗ್ರಾಮು?
ಬರ್ಲಿ, ನಮ್ ನಮ್ಮ
ಕೇಳಿ ಇಲ್ಲಿ.
ಕೆ ಪಿ ಎಲ್ ಮಾಡ್ತೀವಿ
ಆಸೆ ಕೆ ಪಿ ಎಲ್ಲು ಇದೇ ತರ ಬೆಳಿಬೇಕು ಅಂತ.
ಹ್ಮ್
ನಮ್ಮ ಕರ್ನಾಟಕದ
ಬೆಳಿಬೇಕು ಬೆಳಿಬೇಕು.
ಆಸೆ.
ಯಾವುದೇ ಟೀಮ್ ಇರಲಿ ಇದೇ ತರ ಬೆಳಿಬೇಕು, ಆರ್ ಸಿ ಬಿ ಅಷ್ಟೇ ಕ್ರೇಜ್
ಹ್ಮ್
ನೀವು ನಾವು ಇವಾಗ ಏನ್ ಹೇಳ್ತೀವಿ, I P L ಅಲ್ಲಿ ಸಿ ಎಸ್ ಕೆ ಮೇಲೆ ನಾವು ಅಷ್ಟೊಂದು ಗೆದ್ದಿಲ್ಲ ಅಂತ ಹೇಳ್ತಾ ಇದ್ರ, ಅದೇ ನೀವು ತಗೊಂಡ್ ರಣಜಿಯಲ್ಲಿ ತಗೊಂಡ್ರೆ ಚೆನ್ನೈನ ತಮಿಳ್ನಾಡು ಮೇಲೆ
ಬರಬೇಕು.
ಅರ್ಧ ಹಾಕ್ಬಿಟ್ಟಿದ್ದೀರಿ ಅಂತ, ಅರ್ಧ
ಕರ್ನಾಟಕನೇ ಅತಿ ಹೆಚ್ಚಾಗಿ ಗೆದ್ದಿರೋದು.
ಗೆದ್ದಿರೋದು
ಕುಡ್ದಿದ್ದೀರಿ ಅಂತ.
ಹೌದು,
ಓಕೆ ಓಕೆ. ಈಗ ಕೊಹ್ಲಿ ಬಿಟ್ರೆ ಇನ್ ಯಾರ್ಯಾರು ತುಂಬಾ ಇಷ್ಟ ನಿಮ್ಗೆ ಹೇಳ್ಬಿಡಿ. ಕೊಹ್ಲಿ ಸಿಕ್ಕಾಪಟ್ಟೆ ಇಷ್ಟ ಅಂದ್ರೆ?
ಆರ್ ಸಿ ಬಿ ಟೀಮಲ್ಲಿ ಕೊಹ್ಲಿ ಮಾತ್ರ ಇಷ್ಟ.
ಹ್ಮ್ ಕೊಹ್ಲಿ ಮಾತ್ರ. ನಿಮ್ಗೆ? ಏ ಬಿಡಿ.
ನಮ್ಗೆಲ್ಲ ಟೀಮ್ ಟೀಮ್ ಎ ಬಿಡಿ ಗೇಲು
ಎಲ್ಲರೂ ಇಷ್ಟ ಮೇಡಮ್. ಎ ಬಿಡಿ, ಕ್ರಿಸ್ ಗೇಲು, ನಮ್ಮ
ಹಾ ಹಾ
ಇಂದ ಹಿಡಿದು ಕೃಣಾಲ್
ಕೃಣಾಲ್ ಪಾಂಡ್ಯ,
ಹಾ
ಪಾಂಡ್ಯ,
ರಜತ್,
ಓಕೆ.
ಭುವನೇಶ್ವರ್ ಕುಮಾರ್, ರಜತ್, ಇವಾಗ ಹೊಸ
ಇವಾಗ ಜಿತೇಶ್ ಶರ್ಮಾ,
ಹ್ಮ್ ಹ್ಮ್
ಕ್ಯಾಪ್ಟನ್ ಫಸ್ಟ್ ವರ್ಷನೇ ಕಪ್ ಕೊಡ್ಸ್ಬಿಟ್ಟ ಅವನ್, ಇವಾಗ ನಮ್ ದೇವ್ರು ರಜತ್ ಪಡಿತ.
ಬಟ್ ಎಲ್ಲರಿಗೂ ಮೇಡಮ್, ಎಲ್ಲರಿಗೂ ಒಂದು ಇದಿರುತ್ತೆ. ಮನೇಲೂ ಒಂದು ಮೂರು ಜನ ಮಕ್ಕಳಿದ್ರೆ ಒಬ್ಬ ಮಗನ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ, ಅವರು ಕೊಹ್ಲಿ.
ಓಕೆ ಓಕೆ.
ಕೊಹ್ಲಿ,
ಓ, ಇವ್ರು ಹೇಳಿದ ಹೆಂಗ್ ಗೊತ್ತಾ, ಮೂರ್ ಜನ ಮಕ್ಳು ಅಂದ್ರೆ ಹಂಗಲ್ಲ, ಮೂರ್ ಜನ ಹೆಣ್ಮಕ್ಳು ಇರ್ತವೆ, ಒಂದ್ ಗಂಡ್ ಮಗು ಇದ್ರೆ ಮಗ ಮನೇಲಿ ಮಗಂಗೆ ಜಾಸ್ತಿ ಪ್ರೀತಿ ಅಲ್ವಾ, ಹಂಗೆ ಅಂತನಾ?
ಇಲ್ಲ ಇಲ್ಲ, ಹೆಣ್ಮಗು ಸ್ಮೃತಿ ಮಂದನ
ಹಂಗೇನಿಲ್ಲ ಮೇಡಮ್, ಅವರು
ಆ
ಇದಾರಲ್ಲ ಅವರು ನಮ್ಗೆ,
ಏನಂದ್ರೆ
ಶ್ರೇಯಾಂಕ ಪಾಟೀಲು.
ಅವರೇ ಅವರೇ ಫಸ್ಟ್ ಕಪ್ ತಂದು ಕೊಟ್ಟಿದ್ ನಮ್ಗೆ ಆರ್ ಸಿ ಬಿಗೆ.
ಓಕೆ, ಹೌದು ಹೌದು ಹೌದು, ನೀವ್ ಹೇಳಿ ಅಮೂಲ್ಯ ಅವರೇ.
ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವರು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ.
ನಂಗೆ ಆಸ್ ಯೂಶುವಲ್ ವಿರಾಟ್ ಕೊಹ್ಲಿನೇ ತುಂಬಾ ಇಷ್ಟ.
ಓಕೆ
ಅಂದ್ರೆ ಎಲ್ಲರೂ ಇಷ್ಟ ಆಗ್ತಾರೆ, ಎ ಬಿಡಿ ಕೂಡ ಇಷ್ಟ, but Virat Kohli is like most top.
hmm Okay, R C B ಅವ್ರಿಗೆ ಏನಾದ್ರು ಫ್ಯಾನ್ಸಿಗೆ ಏನಾದ್ರು ಪ್ರಶ್ನೆ ಕೇಳ್ಬೇಕಂತ ಅನಿಸ್ತಿದ್ಯಾ ನಿಮ್ಗೆ? ಕೇಳಿ ನನ್ನ ಜೊತೆ ಸೇರ್ಕೊಂಡು.
ಇವ್ರಿಬ್ರಿಗ ಇವ್ರುಗಳಿಗೆ ಅಲ್ಲ, ನಾನು R C B fan ಅಲ್ವಾ, ಸೊ ಅದ್ ಹೆಂಗ್ ಹೇಳಕ್ಕಾಗತ್ತೆ?
ಹಾ,
ಓಕೆ, ಮೊನ್ನೆ ಹಾ
ನೀವೇನ್ ಮಾಡ್ಬೇಕಾಯ್ತು ಗೊತ್ತಾ? ಆ ಜಾಗದಲ್ಲಿ ಯಾರಾದ್ರೂ ಸಿ ಎಸ್ ಕೆ ಫ್ಯಾನ್ ಕರ್ಕೊಂಡ್ ಬರ್ಬೇಕಾಯ್ತು, ಆಪೋಸಿಷನ್ ಪಾರ್ಟಿ ಅವ್ರನ್ನ ಕರ್ಕೊಂಡ್
ಯಾರನ್ನ ಆಪೋಸಿಟ್ ಸಿ ಎಸ್ ಕೆ
ಚೆನ್ನಾಗಿರೋದು.
ಬರ್ಬೇಕಾಯ್ತು ನೀವು.
ನಮ್ಮವ್ರಿಗೆ ನಾವೇ ಕೇಳ್ದಂಗಿರುತ್ತೆ ಅಷ್ಟೇ.
ಅರ್ಧಕ್ಕೆ ಎದ್ದೋಗ್ಬಿಡೋರು ಅಂತ ನಾವು
ಇನ್ನೊಂದೊಂದು ಹೇಳ್ತೀನಿ ನೋಡಿ,
ಇಲ್ಲ ಇಲ್ಲ, ಎದೊಳಗ್ ಬಿಡ್ತಾನೆ ಇರ್ಲಿಲ್ಲ ಬಿಡಿ ನಾವು.
ಅರ್ಧಕ್ಕೆ ಎದ್ದೋಗೋದ್ ಬೇಡ ಅಂತ.
ಒಂದ್ ಹೇಳಕ್ ಇಷ್ಟಪಡ್ತೀನಿ. ಯಾರೇ ಒಂದ್ ವ್ಯಕ್ತಿಗೆ ಫ್ಯಾನ್ ಆಗ್ಬೇಕಂದ್ರೆ ನಮ್ಕಿನ್ನ ಅವ್ರೇನೋ ಡಿಫ್ರೆಂಟ್ ಮಾಡ್ತಾ ಇರ್ಬೇಕು, ನಮ್ಕಿನ್ನ ಏನೋ ಲೈಫಲ್ಲಿ ಅವರು ಚೆನ್ನಾಗಿ
ಹ್ಮ್ ಹ್ಮ್
ಅಚೀವ್ ಮಾಡಿರ್ಬೇಕು.
ಮಾಡಿದ್ದಾರೆ, ಅದನ್ನ ಇನ್ಸ್ಪಿರೇಷನ್ ತಗೊಂಡು ಒಬ್ಬ ವ್ಯಕ್ತಿನ ನಾವು ಆರಾಧನೆ ಮಾಡ್ತೀವಿ.
ಹ್ಮ್ ಹ್ಮ್
ಆ ಥರ ವಿರಾಟ್ ಕೊಹ್ಲಿ ಅವ್ರು ನಾವು ಮಾಡೋಕ್ಕಾಗ್ದಿರೋದು ಅವ್ರು ಮಾಡಿದ್ದಾರೆ, ಅವ್ರು ನಮ್ಮ ರಾಜ್ಯಕ್ಕೆ ನಮ್ಮ ಊರಿಗೆ ಮಾಡಿದ್ದಾರೆ ಅನ್ನೋ ಅಭಿಮಾನದಿಂದ ಅವ್ರನ್ನ ನಾವು ಅಭಿಮಾನ ಮಾಡ್ತೀವಿ ಅಷ್ಟೇ.
ಹ್ಮ್ ಓಕೆ ಹ್ಮ್ ಹ್ಮ್
ಅಂತೂ ಏನೋ ದುಡ್ಡು ಮಾಡ್ತಾ ಇದ್ದಾರೆ ಅವ್ರು ಅಷ್ಟರ ನೋಡ್ದಿದ್ದಂತಲ್ಲ, ಅವ್ರಿಗಿರೋ ಡೆಡಿಕೇಶನ್ನು, ಅವ್ರು ಎಷ್ಟೋ ದಿನ ಆಗೋಯ್ತು ಒಂದೇನೋ ಸ್ವೀಟ್ ತಿಂದು ಅವ್ರ ಫೇವ್ರೇಟ್ ಫುಡ್ನ ಬಿಟ್ಬಿಟ್ಟಿದ್ದಾರೆ ಅವರು ಫಿಟ್ನೆಸ್ಗೋಸ್ಕರ, ಡಯಟ್ಗೋಸ್ಕರ.
ಹ್ಮ್ ಡಯಟ್ ಅಂತ. ಹ್ಮ್ ಹ್ಮ್
ಅಷ್ಟು ಕಷ್ಟಪಟ್ಟ ವ್ಯಕ್ತಿ ಕಣ್ಣೀರ್ ಹಾಕ್ತಾ ಇದ್ದಾರೆ ಫೈನಲ್ ಮ್ಯಾಚ್ ಅಲ್ಲಿ. ಅಷ್ಟು ಕೋಟಿ ಕೋಟಿ ಇದೆ ಆ ವ್ಯಕ್ತಿಗೆ, ಏನ್ ಬೇಕಾಗಿತ್ತು?
ಏನ್ ಬೇಕು ಮೇಡಮ್ ಅದು ಆರ್ ಸಿ ಬಿ ಅಂದ್ರೆ.
ಅದು ಆ ಕಣ್ಣೀರ್ ಹಾಕ್ದಾಗ ಆ ಮೂಮೆಂಟ್ ಅಲ್ಲಿ ನಾವು ನಮ್ಮ ಸ್ಟ್ಯಾಂಡ್ ಅಲ್ಲಿ ಯಾರ್ಯಾರು ಇದ್ರು ಎಲ್ರು ಎಲ್ಲ ಹತ್ತಿದೀವಿ,
ನಾವೆಲ್ಲ ಹಾಕ್ತಿದೀವಿ,
ಆ
ಹ್ಮ್ ಹ್ಮ್ ಹ್ಮ್
ಎಲ್ಲಾನು ಹೆಂಗ್ ಹತ್ತಿದೀವಿ ಅಂತ ಹೇಳಿದ್ರೆ ನಮ್ಗೆ ಗೊತ್ತಾಗ್ತಾನೆ ಇಲ್ಲ. ಲಾಸ್ಟ್ ಇನ್ನ ಎಷ್ಟು ಎಷ್ಟು ಒಂಬತ್ತು ಬಾಲ್ಗೆ ಎಷ್ಟೋ ಬೇಕಿತ್ತು ಅವಾಗ. ಅವಾಗೂ ಅಷ್ಟೇ ನಮ್ಗೆ ಗೊತ್ತಾಗೋಯ್ತೀವಿ ಯಾವುದೇ ಕಾರಣಕ್ಕೂ ಈ ಟಾರ್ಗೆಟ್ನ ಏಳು ಬಾಲ್ಗೆ
ರೀಚ್ ಮಾಡೋಕ್ಕಾಗಲ್ಲ ಅಂತ.
ಇನ್ನು ನಾವು
ರೀಚ್ ಮಾಡೋಕ್ಕಾಗಲ್ಲ
ಹಾಂ
ಗೆದ್ಬಿಟ್ಟಿದ್ವಿ, ಕಪ್
ಅಂತ.
ಹಾಂ ಹಾಂ
ಗೆದ್ಬಿಟ್ಟಿದ್ವಿ ಅಂತ ಲಾಸ್ಟ್ ಬಲ್ವರೆಗೂ.
ಆ ಒಂದು ಬಾಲ್ ಇತ್ತು ಲಾಸ್ಟ್ ಬಾಲು, ಆ ಆರು ಬಾಲ್ಗೆ ಅಷ್ಟು ಬಾಲ್ಗೆ ಅಷ್ಟು ಸಿಕ್ಸ್ ಹೊಡೆದ್ರು ಆ ರನ್ ಬರ್ತಾ ಇರಲಿಲ್ಲ.
ಆಗ್ತಾ ಇರ್ಲಿಲ್ಲ. ಹಾಂ
ಅವಾಗ ಅವಾಗ ನಾವು ಅದೊಂದು ಬಾಲ್ ಕಾಯ್ತಾ ಇದ್ವಿ, ಅದೊಂದು ಬಾಲ್ ಡಿಫೆಂಡ್ ಆಗಿ ಒಂದು ಸಿಂಗಲ್ ರನ್ ಬಂತು. ಅವಾಗ ವಿರಾಟ್ ಕೊಹ್ಲಿ ಜೊತೆ ಎಲ್ಲರೂ ಎಲ್ಲರೂ ಹತ್ಬಿಟ್ವಿ ಅನ್ಕೊಳ್ಳಿ.
ಹ್ಮ್
ಅವಾಗ ಅವರೇ ಹಿಂಗಾಗೋಯ್ತು ಅಂತ ಹೇಳಿದ್ರೆ ನಾನು ವಿಡಿಯೋನೂ ಮಾಡಿದ್ದೀನಿ, ಅದು ನನ್ನ ವ್ಲಾಗ್ಸಲ್ಲೂ ಇದೆ. ಅವ್ರು ಅಳ್ತಾ ಇರೋದು, ಅದಾದ್ಮೇಲೆ ಮ್ಯಾಚ್ ಗೆದ್ದಾದ್ಮೇಲೆ ಕುತ್ಕೊಂಡು ಅಳ್ತಾ ಇರೋದು, ಆ ಫೀಲಿಂಗೇ ಬೇರೆ ಥರ ಅನ್ಕೊಳ್ಳಿ.
ಹ್ಮ್
ಫಸ್ಟ್ ಅವ್ರ ಹತ್ರ ಕೇಳಿದ್ದೆ, ನೀವ್ ಏನ್ ಸೆಲೆಬ್ರೇಟ್ ಮಾಡ್ತೀರ ಅಂದ್ರೆ ನಮ್ಮೂರು, ನಾನು ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಿ
ಈ ಸಲ ಹೇಳಿದ ಅದು ಒಂದು
ಆ
ನೋಡ್ತಾ ಇದ್ರ ಅಲ್ಲಿ ಏನಾಗೈತೆ ಅಂತ.
ರೀತಿ ಚೆನ್ನಾಗಿತ್ತು ರೀ.
ನೀವು ಸ್ಟೇಡಿಯಂ ಅಲ್ಲಿ ಇರೋದಕ್ಕಿಂತ ಇಲ್ಲಿ ಬೆಂಗಳೂರಲ್ಲಿ ಇರ್ಬೇಕಾಗಿತ್ತು.
ಹಾ, ಬೇರೆ ಥರ ಇತ್ತು ಬ್ರೋ.
ಅಟ್ ಅ ಟೈಮ್ ಅಲ್ಲಿ ಮ್ಯಾಚ್ ಗೆಲ್ತಾ ಇದ್ದಂಗೆ ಪಟಾಕಿ ಸ್ಟಾರ್ಟ್ ಎಲ್ಲಂದ್ರೆ ಅಲ್ಲಿ
ಕರೆಕ್ಟ್.
ನಾವು ಅದೇ
ಬ್ರೋ, ಆ
ಇಡೀ ಬೆಂಗಳೂರು ಬೆಂಗಳೂರೇ.
ಅನ್ಕೊಂತಾ ಇದ್ವಿ.
ಎಕ್ಸ್ಪೀರಿಯನ್ಸ್ ಮಾಡಕ್ ನಮ್ಗೆ ಹದಿನೆಂಟು ಅವರ್ ಟೈಮ್ ಕೊಟ್ಟಿಲ್ಲ ಬ್ರೋ.
ಫುಲ್ಲು ಟಪಾಲ್ ಟಿಪಿಲ್ ಟಪಾಲ್ ಟಿಪಿಲ್ ಎಲ್ಲಂದ್ರೆ ಅಲ್ಲಿ.
ಫ್ಲೈಟ್ ಬುಕ್ ಮಾಡಿದ್ವಿ ಬರ್ಬೇಕಾದಾಗ
ನಾನಾ ಹೆಂಗಾಗೋಯ್ತು ಗೊತ್ತಾ ಮೇಡಮ್ ನಮ್ಗೆ.
ಇದೇನು ಗೊತ್ತಾ, ಏನಾದರೂ ಒಂದು ಸ್ವೀಟ್ ಮಾಡ್ಬೇಕಾದ್ರೆ ಸ್ವಲ್ಪ ಮಟ್ಟಿಗಾದ್ರು ಉಪ್ಪು ಹಾಕ್ಲೇಬೇಕು, ಇಲ್ಲಾಂದ್ರೆ ಸ್ವೀಟ್ ರುಚಿ ಇಡ್ಸಲ್ಲ. ಹಾಗೆ ಎಲ್ಲದೂ ನಮ್ಮಲ್ಲೇ ಆಗಬೇಕು ಅಂತಲ್ಲ, ಅಲ್ಲಿ ಇದ್ದಿದ್ದಕ್ಕೆ ಇನ್ನೊಂದು ಸ್ವಲ್ಪ ಕ್ರೇಜ್ ಜಾಸ್ತಿ ಆಯ್ತು ಅಂತಾನೆ ಅನ್ಕೊಳ್ಳಿ. ನೀವೆಲ್ಲ ಅಲ್ಲಿಗೆ ಹೋಗಿದ್ರಲ್ಲ,
ಅಲ್ಲೂ ಅಲ್ಲೂ ಮೇಡಮ್, ಅಲ್ಲೂ ಏನ್ ಸಾಮಾನ್ಯ ಜನ ಇಲ್ಲ.
ಕ್ರೇಜ್ ಜಾಸ್ತಿ ಅಲ್ಲ ಮೇಡಮ್, ಮಾರನೇ ದಿನ ಬೆಳಗ್ಗೆ ಆಗಿರೋದು, ಕಪ್ ಹೊಡೆದಿದ್ ರಾತ್ರಿನೇ ಆಗೋಗ್ಬಿಟ್ಟಿರೋದು
ರಾತ್ರಿಯಿಂದ ಬೆಳಗಿನ
ಹಾ,
ಇಲ್ಲೇನಾಗಿದ್ರೆ.
ಜಾವವರೆಗೂ ಜಾಗರಣೆ,
ಅಲ್ಲೂ ಎಷ್ಟು ಸ ಎಷ್ಟು ಜನ ಇದ್ರು ಗೊತ್ತಾ ಮೇಡಮ್?
ಅದು ಬ್ಯಾಡ್ ಇನ್ಸಿಡೆಂಟ್ ಬಿಡಿ, ನೆನಪಿಸ್ಕೊಳ್ಳೋದೇ ಬೇಡ ಅನ್ನಂಗಾಗ್ಬಿಡ್ತದು.
ಕಮ್ಮಿ ಅಂದ್ರು ಒಂದು ಲಕ್ಷ ಜನ ಇದ್ರು ಅಲ್ಲಿ.
ಹ್ಮ್
ಒಂದು ಲಕ್ಷ ಜನ ಸ್ಟೇಡಿಯಂ ಅಲ್ಲಿ ಇದ್ದಿದ್ದು ಎಲ್ಲ ನಾನು ನೋಡ್ತಾ ಇದ್ದೀನಿ, ನಾನು ಕ್ಲಿಯರ್ ಆಗಿ ಎಲ್ಲಾನು ವಿಡಿಯೋ ಮಾಡಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಒಂದೂವರೆ ಎರಡೂವರೆ ಎರಡೂವರೆವರೆಗೂ ಏನು ಸ್ಟೇಡಿಯಂ ಅಲ್ಲಿ ಎಷ್ಟು ಜನ ಅವರೇ.
ಹ್ಮ್
ಪಂಜಾಬ್ ಅವ್ರು ಮಾತ್ರ ಒಂದು ಹತ್ತಿಪ್ಪತ್ತು ಸಾವಿರ ಜನ ಖಾಲಿ ಆಗಿದ್ರು ಅಷ್ಟೇ ಹೊರತು ಆರ್ ಸಿ ಬಿ ಅವ್ರು ಎಂಬತ್ತು ಸಾವಿರ ಜನನು ಸ್ಟೇಡಿಯಂ ಅಲ್ಲೇ ಕೂತಿದ್ರು.
ಹ್ಮ್ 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 ಹ್ಮ್
ಫುಲ್
ಹ್ಮ್ ಹ್ಮ್
ಎರಡೂವರೆ ರಾತ್ರಿ ಮೂರು ಗಂಟೆ ರಾತ್ರಿವರೆಗೂ ಅಲ್ಲೇ ಕೂತಿದ್ರು.
ಕಪ್ಪೆತ್ತೋ ಮೂಮೆಂಟ್ ಎಕ್ಸ್ಪೀರಿಯನ್ಸ್ ಮಾಡೋವರೆಗೂ
ನಾವು ನಮ್ಮ ಲಾಂಜಲ್ಲೇ ಇದ್ದಿದ್ರಿಂದ, ಪ್ಲೇಯರ್ಸ್ ಹತ್ರನೇ ಇದ್ದಿದ್ರಿಂದ ನಾವು ಬರ್ಬೇಕಾದ್ರೂ ಬಸ್ ಹತ್ಕೊಂಡು ಹೋದ್ ಹೋಗ್ಬೇಕಾದ್ರೂ ನಾವು ಅಲ್ಲೇ ಇದ್ವಿ. ವಿರಾಟ್ ಕೊಹ್ಲಿ ಅವರು ಒಂದ್ಸರಿ ನಮ್ ನನ್ನ ನೋಡಿ ಪರ್ಟಿಕ್ಯುಲರ್ ಆಗಿ ಕಪ್ ತೋರಿಸಿ ಬಂದಿದ್ರೆ
ಹಿಂಗ್ ಕಪ್ ತೋರಿಸಿ ಹೋಗಿದ್ದಾರೆ. ಆ ಮೂಮೆಂಟ್
ಹೌದಾ?
ಆ
ಫೈವ್ ಮಿಲಿಯನ್ ನೋಡಿದ್ದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಆ ವಿಡಿಯೋ.
ಓಕೆ, ಹಾಂ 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 ಓಕೆ,
ಇನ್ಸ್ಟಾಗ್ರಾಮಲ್ಲಿ ಅದು ವಿಡಿಯೋ, ಆ ಕಪ್ ಎತ್ಕೊಂಡು ಲಾಸ್ಟಲ್ಲಿ ಬಸ್ ಹತ್ತುತ್ತಾ ಇರೋದು.
ನಾವ್ ಇಷ್ಟು ಎಫರ್ಟ್ಸ್ ಹಾಕಿದ್ಕು, ಇಷ್ಟೆಲ್ಲ ಖರ್ಚು ಮಾಡ್ಕೊಂಡಿದ್ಕು, ಆ ಮೂಮೆಂಟ್ ಲೈಫಲ್ಲಿ ಒಂದ್ ಟೈಮ್ ಬರುತ್ತೆ, ಈ ದುಡ್ಡು ಮಾಡ್ಬೋದು, ಎಷ್ಟು ಬರುತ್ತೆ ಹೋಗುತ್ತೆ, ಆ ಥರ ಮೂಮೆಂಟ್ಸ್ ಇರುತ್ತಲ್ಲ ಲೈಫಲ್ಲಿ ಒಂದ್ ಟೈಮ್ ಅದನ್ನ
ಹಾಂ, ಸಾರ್ಥಕ ಆಯಿತು ಅಂತನಾ? ಓಕೆ, ಹಾಂ.
ಹಿಸ್ಟಾರಿಕ್
ಸಿಗ್ತದೆ.
ಈಗ ಒಂದು ಚಾಲೆಂಜ್ ಕೊಡ್ತೀನಿ ಐದು ಜನಕ್ಕೆ.
ಮೂಮೆಂಟ್
ಈಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ rcb ಬಗ್ಗೆ ಹೋಗ್ಲಿ, ಒಂದೊಂದು ಲೈನ್ಸಿಗೆ ಏನೋ ಎಕ್ಸಾಂಪಲ್ ಹೇಳ್ತೀನಿ. ನಾನೊಂದೆರಡು ನೋಡಿದ್ದೆ, ಟೂತ್ ಪೇಸ್ಟಲ್ಲಿ ಉಪ್ಪು, rcb ಕಪ್ಪು ಅಂತ.
ಸಿ ಎಸ್ ಕೆ
ಅಂತದ್ದು ಒಬ್ಬೊಬ್ರು ಒಂದೊಂದು ಹೇಳ್ಬೇಕು. ಹಾಂ, ಓಕೆನಾ?
ಅಯ್ಯಯ್ಯೋ,
ಕಣ್ಣನ್ ದೇವನ್ ಟೀ ಪುಡಿ
ಮೇಡಮ್. ಬರ್ಕೊಳ್ಳಿ ಲಿಸ್ಟ್. ಅಯ್ಯ
ಸಿ ಎಸ್
ಏ ನಂಗೆ ಬಿಡಿ,
ಅವೆಲ್ಲ ಬೇಡ,
ಕೆ ಪುಡಿ ಪುಡಿ ಅಂತನಾ
ಅವನೇ ಹೇಳ್ಬಿಡ್ತಾನೆ
ಲಿಸ್ಟ್ ಲಿಸ್ಟ್ ಬರ್ಕೊಳ್ಳಿ ಹೇಳ್ತೀವಿ.
ಬರ್ಕೊಳ್ಳಿ, ಹೇಳ್ತೀವಿ ಒಂದೊಂದೇ.
ಹೇಳಿ? ಓಕೆ
ಸಿ ಎಸ್ ಕೆ fan ಎರಡ್ ವರ್ಷ ಬ್ಯಾನು,
ಓಕೆ ಹೇಳಿ. ಈಗ ಎಲ್ಲರೂ ಎಲ್ಲರೂ ಅದೊಂದು ಚಾಲೆಂಜ್ ತಗೊಳ್ರಪ್ಪ. ಈಗ ಅದೇ ಹೇಳಿದ್ನಲ್ಲ, ಸಿ ಎಸ್ ಕೆ ಫ್ಯಾನು.
ಎರಡು ವರ್ಷ ಬ್ಯಾನು.
ಓಕೆ, ಹಾಂ,
ಮಣ್ಣೆತ್ತೋ ಜೆ ಸಿ ಬಿ ಕಪ್ ಹೊಡೆಯೋದು
ಅಷ್ಟೇ,
ಅಷ್ಟೇ. ನಾನು ಎಲ್ಲದಕ್ಕೂ.
okay okay
Kannan Devan tea ಪುಡಿ, ಆ C S K ಪುಡಿ ಪುಡಿ.
C S K fan ಪುಡಿ ಪುಡಿನಾ?
ಓ ನೈಸ್.
ಓಕೆ ಹೇಳ್ರಿ, ಕೊಹ್ಲಿ ಫ್ಯಾನ್.
ಕೊಹ್ಲಿ ಮ್ಯಾನ್ ಯಾಕ್ರಿ ಸೈಲೆಂಟ್ ಆಗಿ?
ಅಣ್ಣ ಸ್ತಬ್ಧ ಮುಕ್ತ ಸ್ತಬ್ಧ ಆಗ್ಬಿಟ್ಟವ್ರೆ.
ಇಲ್ಲ, ನಮ್ಮ ಮೂರು ಜನ ಸೇರಿ ಅವರಿಬ್ಬರೇ ಹೇಳ್ಬಿಡ್ಲಿ.
ಓಕೆ ಓಕೆ
ಏ ಸಾರಿ, ಅಯ್ಯೋ ಅವರು ಮಾತಾಡಿ
ಮಾತಾಡಿ ಪ್ಲೀಸ್, ಮಾತಾಡಿ.
ಓಕೆ, ಇರಲಿ ಬಿಡಿ. ತೀರಾ ಇಕ್ಕಟ್ಟಿಗೆ ಸಿಗಾಕ್ಸಲ್ಲ, ನಿಮ್ಗೆ ನೆನ್ಪಂದಾಗ ಹೇಳಿ, ಪರವಾಗಿಲ್ಲ.
ಓಕೆ,
ನೋಡಿರ್ತೀವಿ, ಅಯ್ಯೋ ಮಿಲಿಯನ್ ಮಿಲಿಯನ್ಸ್ ವ್ಯೂ ತಗೊಂಡಿದ್ದಾವೆ ಈ ಥರದನ್ನೆಲ್ಲ ನಾವು ಕೇಳಿರೋದು. ನನ್ಗೊಂದು ಹೇಳಿ, rcb ಯ ಸ್ಟ್ರೆಂತ್ ಏನು ಅಂತ ಹೇಳ್ಬಿಡಿ. ಒಬ್ಬೊಬ್ರು ಒಂದೊಂದು ಪಾಯಿಂಟ್ ಹೇಳ್ಬಿಡಿ. R C B strength ಏನು?
Fan base, fan base.
Fan ಅದು ಬಿಡಿ, ಅದು ಅದು ನಾವು ತೂಕನೇ ಹಾಕಕ್ಕಾಗಲ್ಲ ಅದನ್ನ.
ಇನ್ನೊಂದು ಹೇಳ್ತೀನಿ rcb ಬಗ್ಗೆ. ಇವಾಗ ಏನು ಇವಾಗ ಇದೇನು ಇದು ಅದಾಯ್ತು, ಕಾಲ್ ತುಳಿತಾ ಅವ್ರೇನು ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಎಷ್ಟೊಂದು ಜನ ಟ್ರೋಲ್ ಮಾಡ್ತಾರೆ, ಬೇರೆ ಫ್ರಾಂಚೈಸಿ ಆಗಲಿ ಏಟರ್ಸ್ ಆಗಲಿ ಟ್ರೋಲ್ ಮಾಡ್ತಾ ಇದ್ದಾರೆ. ವಿರಾಟ್ ಕೊಹ್ಲಿ ಫೋಟೋ ಹಾಕ್ಬಿಟ್ಟು, ವಿರಾಟ್ ಕೊಹ್ಲಿ ಫೋಟೋ ಹಾಕ್ಬಿಟ್ಟು.
ಎಸ್ಪೆಷಲಿ ವಿರಾಟ್ ಕೊಹ್ಲಿನ ಅರೆಸ್ಟ್ ಮಾಡ್ಬೇಕಂತ ಟ್ವಿಟರಲ್ಲಿ ಇದು ಮಾಡ್ತವ್ರೆ.
ಅದನ್ನ ಕೇಳಬೇಕು.
ಹ್ಯಾಶ್ ಟ್ಯಾಗ್.
ನಾನು.